ಡಿ ಕೆ ಶಿವಮುರ್ ಅವರು ಒಂದು ದಿವಸ ಮುಖ್ಯಮಂತ್ರಿ ಆಯ್ತಾರೆ ಯಾರೂ ಆಗಲ್ಲ ಹೋರಾಟ ಮಾಡಿರೋರು ಯಾವತ್ತಾಗ್ತಾರೆ ಏನಾಗ್ತಾರೆ ಅನ್ನೋದು ಅವ್ರಿಗೆ ಯಾವತ್ತು ಪಡೆದಿದೆ ಯಾವತ್ತಾಗ್ತಾರೆ ಅನ್ನೋದು ಈಗ ಸಿದ್ದರಾಮಯ್ಯನವರು ಜೆ ಡಿ ಎಸ್ ಅಲ್ಲಿ ಮುಖ್ಯಮಂತ್ರಿ ಆಯ್ತಾರೆ ಅಂತ ಎರಡು ಸಾವಿರದ ನಾಲ್ಕರಲ್ಲಿ ಆದ್ರಾ ಆದ್ರ ಅದಕ್ಕಿಂತ ಮುಂಚೆ ಕುಮಾರಸ್ವಾಮಿನೇ ಮುಖ್ಯಮಂತ್ರಿ ಆದರು ಕುಮಾರಸ್ವಾಮಿ ಹೆಸರೇ ಇರಲಿಲ್ಲ ಫಸ್ಟ್ ಟೈಮ್ ಎಮ್ ಎಲ್ ಎ ಆದರು ಸಿದ್ದರಾಮಯ್ಯನವರು ಆವತ್ತಿಂದ ಮುಖ್ಯಮಂತ್ರಿ ಆಯ್ತಾರೆ ಅಂತ ಏನು ಬಂದಿದ್ರು ಜಯ ಹೆಚ್ ಪಟೇಲ್ರಾದಾಗ ಅದಾದಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ಅವರೇ ಮುಖ್ಯಮಂತ್ರಿ ಅಂತ ನಾವೇ ಕೂಗಿದ ಭಾಷಣ ಮಾಡಿದ್ವ ಧರ್ಮಸಿಂಗ್ ಆದರು ಅವ್ರು ಆಗ ಆಗಲೇ ಇಲ್ಲ ಅದಕ್ಕೆ ಮುಂಚೆ ಮುಂಚೆ ಕುಮಾರಸ್ವಾಮಿನೇ ಮುಖ್ಯಮಂತ್ರಿ ಆದರು ಲಕ್ಕು ಅದೃಷ್ಟ ಅವರು ಕೊಡಿತ್ತು ಆಗ ಆಗಲಿಲ್ಲ ಆಮೇಲೆ ವಿರೋಧ ಪಕ್ಷದ ನಾಯಕರಾದರು ವಿರೋಧ ಪಕ್ಷದ ನಾಯಕರೂ ಆಗಿದ್ದಾರೆ ಮುಖ್ಯಮಂತ್ರಿನೂ ಆಗಿದ್ದಾರೆ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರೂ ಆಗಿದ್ದಾರೆ ಯಾವುದಿಲ್ಲ ಎಷ್ಟು ಇಲಾಖೆಗಳಿದ್ದಾವೆ ಅಷ್ಟು ಇಲಾಖೆಗಳ ಮಂತ್ರಿಗಳು ಆಗ ಅನುಭವನೂ ಇತ್ತು ಆದ್ದರಿಂದ ಮುಖ್ಯಮಂತ್ರಿಗಳಾಗಿ ಯಶಸ್ವಿಯಾಗಿ ಕೆಲಸ ಮಾಡ್ತಿದ್ದಾರೆ ಒಂದು ದಿವಸ ಸಿಎಂ ಆಗ್ತಾರೆ ಯಾವತ್ತಾಗ್ತಾರೆ ಏನಾಗ್ತಾರೆ ಗೊತ್ತಿಲ್ಲ ಅವ್ರ ಆಸೆ ಇಟ್ಕೊಂಡೇ ಮಾಡ್ತಿರೋದು ಡಿ ಕೆ ಶಿವಕುಮಾರು ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಇಟ್ಕೊಂಡೇ ಅವರು ಕೆಲಸ ಮಾಡ್ತಾ ಇರೋದು ಯಾವಾಗಲೂ ಅದರಿಂದ ಸಿದ್ದರಾಮಯ್ಯನವರು ಕೂಡ ಡಿ ಕೆ ಮುಖ್ಯಮಂತ್ರಿ ಆಗಬೇಕಾರೆ ಸಿದ್ದರಾಮಯ್ಯನವ್ರ ಬೆಂಬಲವೂ ಡಿ ಕೆ ಅವ್ರಿಗೆ ಬೇಕು ಡಿ ಕೆ ಅವ್ರ ಬೆಂಬಲವೂ ಇತ್ತು ರಾಜ್ಯದ ಮಂತ್ರಿಗಳು ಎಲ್ಲರೂ ಸೇರೇ ಇವತ್ತೆಷ್ಟು ನೂರು ಮೂವತ್ತು ನೂರು ನಲವತ್ತಿದ್ದಾರಾ ಈಗ ಹಾಂ ನೂರು ಮೂವತ್ತೆಂಟು ಶಾಸಕರ ಬೆಂಬಲ ಪಡೆದೇ ಯಾರೇ ಮುಖ್ಯಮಂತ್ರಿ ಆದರೂ ಕೂಡ ಎಲ್ಲರ ಬೆಂಬಲವನ್ನು ಪಡೆದು ಆಗಬೇಕೇ ಹೊರತು ಕೆಲವೇ ಜನರು ನಾವು ಹತ್ತು ಜನ ಎಮ್ ಎಲ್ ಎ ಇದ್ದಾರೆ ಈಗ ಅದು ನಡೆಯಲ್ಲ ಯಾಕೆ ನೂರು ನಲ್ವತ್ತು ಜನ ಇರುವಾಗ ಅವ್ರು ಯಾರು ಸರ್ಕಾರನೂ ತೆಗಿಯೋಕ್ಕೂ ಆಗಲ್ಲ ಹಾಂ ಆದ್ದರಿಂದ ಕಾಂಗ್ರೆಸ್ ಸರ್ಕಾರ ಐದು ವರ್ಷ ಗಟ್ಟಿಯಾಗಿರುತ್ತೆ ಕಾಂಗ್ರೆಸ್ ಸರ್ಕಾರ ಹೋಯ್ತದೆ ಸಿದ್ದರಾಮಯ್ಯನವರು ಇವತ್ತು ರಾಜೀನಾಮೆ ಕೊಟ್ಬಿಡ್ತಾರೆ ಅವೆಲ್ಲ ಜನ ಕೇಳಿ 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 ಅವರೇ ಬಿಟ್ಬಿಟ್ಟಿದ್ದಾರೆ ಈಗ ಇವರು ಹೇಳಿ ಹೇಳಿ ಇವರು ಸುಸ್ತಾಗಿದ್ದಾರೆ ಸುಸ್ತಾಗಿಲ್ಲ ಭಾಳ ಉತ್ಸಾಹವಾಗಿ ನೇರವಾಗಿ ಬಡವ್ರಿಗೆ ಏನಾದ್ರು ಮಾಡಬೇಕು ನಾನು ಅಂತಕ್ಕಂಥ ಗುರಿ ಇಟ್ಕೊಂಡು ಸೇವೆ ಸಲ್ಲಿಸ್ತಾ ಇದ್ದಾರೆ ಡಿ ಕೆ ಶಿವಮೊಗ್ ಅವರು ಒಂದು ದಿವಸ ಮುಖ್ಯಮಂತ್ರಿ ಆಯ್ತಾರೆ ಯಾರೂ ಆಗಲ್ಲ ಹೋರಾಟ ಮಾಡಿರೋರು ಯಾವತ್ತಾಗ್ತಾರೆ ಏನಾಗ್ತಾರೆ ಅನ್ನೋದು ಅವ್ರಿಗೆ ಯಾವತ್ತು ಬರೆದಿದೆ ಯಾವತ್ತಾಗ್ತಾರೆ ಅನ್ನೋದು ಈಗ ಸಿದ್ದರಾಮಯ್ಯನವರು ಜೆ ಡಿ ಎಸ್ ಅಲ್ಲಿ ಮುಖ್ಯಮಂತ್ರಿ ಆಯ್ತಾರೆ ಅಂತ ಎರಡು ಸಾವಿರದ ನಾಲ್ಕರಲ್ಲಿ ಆದ್ರಾ ಆದ್ರಾ ಅದಕ್ಕಿಂತ ಮುಂಚೆ ಕುಮಾರಸ್ವಾಮಿನೇ ಮುಖ್ಯಮಂತ್ರಿ ಆದರು ಕುಮಾರಸ್ವಾಮಿ ಹೆಸರೇ ಇರಲಿಲ್ಲ ಫಸ್ಟ್ ಟೈಮ್ ಎಮ್ ಎಲ್ ಎ ಆದರು ಸಿದ್ದರಾಮಯ್ಯನವರು ಆವತ್ತಿಂದ ಮುಖ್ಯಮಂತ್ರಿ ಆಯ್ತಾರೆ ಅಂತ ಏನು ಬಂದಿದ್ರು ಜಯ ಹೆಚ್ ಪಟೇಲ್ರಾದಾಗ ಅದಾದಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ಅವರೇ ಮುಖ್ಯಮಂತ್ರಿ ಅಂತ ನಾವೇ ಕೂಗಿದ ಭಾಷಣ ಮಾಡ್ದೋ ಧರ್ಮಸಿಂಗ್ ಆದರು ಅವ್ರು ಆಗ ಆಗಲೇ ಇಲ್ಲ ಅದಕ್ಕಿಂತ ಮುಂಚೆ ಕುಮಾರಸ್ವಾಮಿನೇ ಮುಖ್ಯಮಂತ್ರಿ ಆದರು ಲಕ್ಕು ಅದೃಷ್ಟ ಅವರು ಕೊಡಿತ್ತು ಆಗ ಆಗಲಿಲ್ಲ ಆಮೇಲೆ ವಿರೋಧ ಪಕ್ಷದ ನಾಯಕರಾದರು ವಿರೋಧ ಪಕ್ಷದ ನಾಯಕರೂ ಆಗಿದ್ದಾರೆ ಮುಖ್ಯಮಂತ್ರಿನೂ ಆಗಿದ್ದಾರೆ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರೂ ಆಗಿದ್ದಾರೆ ಇಲ್ಲ ಎಷ್ಟು ಇಲಾಖೆಗಳಿದ್ದಾವೆ ಅಷ್ಟು ಇಲಾಖೆಗಳ ಮಂತ್ರಿಗಳು ಆಗ ಅನುಭವನೂ ಇತ್ತು ಆದ್ದರಿಂದ ಮುಖ್ಯಮಂತ್ರಿಗಳಾಗಿ ಯಶಸ್ವಿಯಾಗಿ ಕೆಲಸ ಮಾಡ್ತಿದ್ದಾರೆ ಈಗ ಡಿ ಕೆ ಒಂದು ದಿವಸ ಸಿ ಎಂ ಆಗ್ತಾರೆ ಯಾವತ್ತಾಗ್ತಾರೆ ಏನಾಗ್ತಾರೆ ಗೊತ್ತಿಲ್ಲ ಅವ್ರ ಆಸೆ ಇಟ್ಕೊಂಡೇ ಮಾಡ್ತಿರೋದು ಡಿ ಕೆ ಶಿವಕುಮಾರು ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಇಟ್ಕೊಂಡೇ ಅವರು ಕೆಲಸ ಮಾಡ್ತಾ ಇರೋದು ಯಾವಾಗಲೂ ಅದರಿಂದ ಸಿದ್ದರಾಮಯ್ಯನವರು ಕೂಡ ಡಿ ಕೆ ಮುಖ್ಯಮಂತ್ರಿ ಆಗಬೇಕಾರೆ ಸಿದ್ದರಾಮಯ್ಯನವ್ರ ಬೆಂಬಲವೂ ಡಿ ಕೆ ಅವ್ರಿಗೆ ಬೇಕು ಡಿ ಕೆ ಅವ್ರ ಬೆಂಬಲವೂ ಸಿದ್ದರಾಮಯ್ಯವ್ರಿಗಿತ್ತು ರಾಜ್ಯದ ಮಂತ್ರಿಗಳು